ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಸಂಪ್ರದಾಯಗಳು ಹಾಗೂ ಅನೇಕ ಪದ್ಧತಿಗಳು ಹಾಗೂ ಅದರದೇ ಆದಂತಹ ಹಿನ್ನೆಲೆಗಳಿವೆ. ಆದರೆ ಈ ವರ್ಷದ 15 ದಿನದವರೆಗೆ ಬರುವಂತಹ ಪಿತೃಗೆ ನಾವು ನೋಡಿದಾಗ ಅದರ ಮಾಹಿತಿ ತುಂಬ ಪ್ರಮುಖವಾದದ್ದು, ಅಷ್ಟೇ ಸ್ವಾರಸ್ಯಕರ ಹಾಗೂ ಅಷ್ಟೇ ಭಾವನಾತ್ಮಕತೆಯಿಂದ ಕೂಡಿದೆ. ಹಾಗಿದ್ರೆ ಪಿತೃಪಕ್ಷ ಆಚರಣೆ ಯಾಕೆ ಮಾಡ್ತೀವಿ, ಇದರ ಆಚರಣೆ ಹಿನ್ನೆಲೆ ಆದರೂ ಏನು ಅಂತ ನಾವು ನೋಡೋದಾದರೆ ನನ್ನ ಚಾನಲ್ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾನು ಒಂದು ಕರ್ಣನ ಕಥೆಯಿಂದ ಈ ಒಂದು ಪಿತೃಪಕ್ಷದ ಬಗ್ಗೆ ನಾನು ನಿಮಗೆ ವಿವರ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ದಾನವೀರ ಎಂದೇ ಖ್ಯಾತಿ ಪಡೆದಿರುವ ಕರ್ಣ ಮರಣ ಹೊಂದ್ತಾನೆ. ನಂತರ ದೇವದೂತರು ಬಂದು ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತಿರ್ತಾರೆ. ಕರ್ಣ ದಾರಿಯಲ್ಲಿ ನೋಡ್ತಾನೆ, ಆತನಿಗೆ ಹಸಿವಾಗಿರುತ್ತೆ. ದಾರಿ ತುಂಬ ನೋಡ್ತಾನೆ, ಸುತ್ತಲೂ ಚಿನ್ನ, ಬೆಳ್ಳಿ, ವಜ್ರ, ವೈಢೂರ್ಯಗಳು ತುಂಬಿರ್ತವೆ. ಅವನಿಗೆ ತಿನ್ನಲು ಏನೂ ಸಿಗುವುದಿಲ್ಲ. ಹೀಗಿರಲು ಕರ್ಣ ಕೇಳ್ತಾನೆ, ಏನಿದಕ್ಕೆ ಕಾರಣ, ನನಗೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಏನೂ ಸಿಗ್ತಾ ಇಲ್ಲ ಅಂತ ದೇವದೂತರಿಗೆ ಪ್ರಶ್ನೆ ಮಾಡ್ತಾನೆ. ದೇವದೂತರಿಗೆ ತಿನ್ನೋಕೆ ಏನಾದರೂ ಕೊಡಿ ಅಂತ ಕೇಳ್ತಾನೆ. ಆಗ ದೇವದೂತರು ಹೇಳ್ತಾರೆ, ನೀನು ನಿನ್ನ ಜೀವಿತಾವಧಿಯಲ್ಲಿ ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ, ವಜ್ರ, ವೈಢೂರ್ಯಗಳು ದಾನ ಮಾಡಿದೆ, ಆದರೆ ನಿನ್ನ ಪೂರ್ವಜರಿಗೆ ಶ್ರಾದ್ದನೆ ಮಾಡಲಿಲ್ಲ, ಅವರಿಗೆ ಅನ್ನನೇ ನೀನು ನೀಡಲಿಲ್ಲ. ಹಾಗಿರುವಾಗ ನಿನಗೆ ಈ ಸ್ವರ್ಗದ ಮಧ್ಯೆ ಏನೂ ಸಿಗೋದಿಲ್ಲ, ಏನೂ ನಿನ್ನ ಹಸಿವಿಗೆ ಯಾವ ಆಹಾರ ಕೂಡ ಇಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾರೆ. ಕಾರಣ, ಈ ಪರಿಸ್ಥಿತಿಗೆ ನೀನೇ ಕಾರಣ ಅಂತ ದೇವದೂತರು ಕರ್ಣನಿಗೆ ಹೇಳ್ತಾರೆ. ಸ್ನೇಹಿತರೆ, ಪುರಾಣದ ಪ್ರಕಾರ ಸನಾತನ ಹಿಂದೂ ಧರ್ಮದಲ್ಲಿ ಜನಿಸಿದ ಪ್ರತಿಯೊಬ್ಬ ವ್ಯಕ್ತಿ ದೇವಋಣ, ಋಷಿ ಋಣ, ಪಿತೃಋಣ, ಭೂತಋಣ ಹಾಗೂ ಸಮಾಜದ ಋಣವನ್ನು ತೀರಿಸಲೇಬೇಕು. ಹಾಗೂ ಇದರಲ್ಲಿ ಪಿತೃಋಣ. ಇದನ್ನು ತೀರಿಸುವ ಪ್ರಕ್ರಿಯೆಗೆ ನಾವು ಶ್ರಾದ್ದ ಅಥವಾ ತಿಥಿ ಅಂತ ಕರಿತೀವಿ. ನಮ್ಮ ಜನ್ಮಕ್ಕೆ ಕಾರಣರಾದ ತಂದೆ ತಾಯಿ ಹಾಗೂ ವಂಶಜರಿಗೆ ನಾವು ಕೃತಜ್ಞತೆಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತ ಪ್ರಶ್ನೆ ಬಂದಾಗ ಈ ಪಿತೃಪಕ್ಷದ ಮೂಲಕ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬಹುದು. ಹಾಗೂ ವಂಶಜರಿಗೆ ಹಾಗೂ ದೈವಾಧೀನರಾದಂತಹ ಎಲ್ಲರಿಗೂ ಸರಿಯಾಗಿ ತಿಥಿ ನಮಗೆ ಗೊತ್ತಿಲ್ಲದೆ ಇದ್ದರೆ ಈ ಒಂದು ಪಿತೃಪಕ್ಷದ 15 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಒಂದು ಸಂಪ್ರದಾಯಕ್ಕೆ ಈ ಪಿತೃಪಕ್ಷ ಅಂತ ಕರಿತೀವಿ.
ಇದನ್ನು ವರ್ಷದ 15 ದಿನದವರೆಗೂ ನಾವು ಮಾಡಬೇಕಾ ಅಂತ ನೀವು ಪ್ರಶ್ನೆ ಮಾಡಿದಾಗ ಖಂಡಿತವಾಗಲೂ ಇಲ್ಲ. ಪಿತೃಪಕ್ಷದ 15 ದಿನಗಳಲ್ಲಿ ತಮ್ಮ ವಂಶದ ಎಲ್ಲ ಪಿತೃ ಆಪ್ತರು, ಬಂಧು ಮಿತ್ರರು, ಸಾಕು ಪ್ರಾಣಿಗಳಿಗೆ ಸಹ ತರ್ಪಣ ನೀಡುವ ಮೂಲಕ ಶ್ರಾದ್ದ ಮಾಡಬಹುದು. ಆದರೆ 15 ದಿನಗಳ ಕಾಲ ಪಿತೃಕಾರ್ಯವನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಪಿತೃಪಕ್ಷದ ಕೊನೆಯ ಅಂದರೆ ಕಡೆಯ ದಿನ ಅಮಾವಾಸ್ಯೆಯಂದು ಸರ್ವಪಿತೃ ಅಮಾವಾಸ್ಯೆ ಅಂತ ಆಚರಣೆ ಮಾಡ್ತಾರೆ. ಆ ದಿನ ಯೋಗ್ಯವಾದ ದಿನ ಅಂತ ಪರಿಗಣನೆ ಮಾಡಿ ಆ ದಿನ ನಾವು ಅವರಿಗೆ ಕೃತಜ್ಞತೆಯನ್ನು ಸಂಪ್ರದಾಯದ ಮೂಲಕ ಸಲ್ಲಿಸಬಹುದು. ಏನಿದರ ಮಹತ್ವ ಅಂತ ನಾವು ನೋಡೋದಾದರೆ, ಪಿತೃಪಕ್ಷವು ಶ್ರಾದ್ದ ಕಾರ್ಯಗಳನ್ನು ಮಾಡುವ ಅತ್ಯಂತ ಪವಿತ್ರದ ಸಮಯವಾಗಿದೆ. ಈ ಸಮಯದಲ್ಲಿ ಮರಣ ಹೊಂದಿದ ಪೂರ್ವಜರಿಗೆ ಆಹಾರ, ನೀರು ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತೆ. ಈ ಆಚರಣೆಗಳು ಅಗಲಿದವರಿಗೆ ಶಾಂತಿಯನ್ನು ನೀಡುತ್ತೆ ಹಾಗೂ ಲೌಕಿಕ ಬಾಂಧವ್ಯಗಳಿಂದ ಬಿಡುಗಡೆ ಮಾಡಲು ಸಹಾಯ ಮಾಡುತ್ತೆ ಅವರಿಗೆ. ಸಾಂಪ್ರದಾಯಿಕವಾಗಿ ಮನೆಯ ಹಿರಿಯ ಮಗ ಅಥವಾ ಇದರಲ್ಲಿ ಮನೆಯ ಹಿರಿಯವರೇ ವಿಧಿವಿಧಾನವಾಗಿ ನೆರವೇರಿಸಬೇಕಾಗುತ್ತೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಗೌರವವನ್ನು ಸಲ್ಲಿಸುವುದು ಹಾಗೂ ಪಿಂಡದಾನ ಅಥವಾ ಅನ್ನ ಸಮರ್ಪಣೆ ಮಾಡುವುದು, ತರ್ಪಣ ಮಾಡುವುದು ಹಾಗೂ ಬಡವರಿಗೆ ಹಾಗೂ ಇನ್ನಿತರರಿಗೆ ಆಹಾರ ಅಥವಾ ಅನ್ನದಾನವನ್ನು ಮಾಡುವುದು, ವಸ್ತುದಾನವನ್ನು ಮಾಡುವುದು ಈ ಒಂದು ಸಂಪ್ರದಾಯದ ಮಹತ್ವವಾಗಿದೆ. ಇದರ ಪ್ರಕಾರ ಪಿತೃಪಕ್ಷದ ಆರಂಭದಲ್ಲಿ ಸೂರ್ಯನು ಕನ್ಯಾ ರಾಶಿಗೆ ಪ್ರವೇಶಿಸಿ ಬಳಿಕ ಮುಂದಿನ ರಾಶಿಗೆ ಹೋಗುವ ಮಧ್ಯೆ ಇರುವ ದಿನಗಳಲ್ಲಿ ಪಿತೃಗಳ ಆತ್ಮವು ಭೂಮಿಯಲ್ಲಿರುವ ತಮ್ಮ ವಂಶಜರ ಮನೆಗೆ ಅಥವಾ ಮನೆಗಳಿಗೆ ಬಂದು ವಾಸಿಸುತ್ತವೆ ಅಥವಾ ವೀಕ್ಷಣೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೂ ಪಿತೃಗಳು ಅಥವಾ ಪೂರ್ವಜರು ಇದ್ದಾಗ ಅವರಿಗಿದ್ದ ಆಸೆ ಹಾಗೂ ಆಕಾಂಕ್ಷೆಗಳನ್ನು ಈ ಪಕ್ಷದ ಮೂಲಕ ಈಡೇರಿಸುವ ಒಂದು ಸಂಪ್ರದಾಯ ಕೂಡ ಇದೆ. 3 ತಲೆಮಾರಿನ ಪೂರ್ವಜರಿಗೆ ಶ್ರದ್ಧೆಯಿಂದ ಶ್ರಾದ್ದ ಮಾಡುವ ಮೂಲಕ ಅವರಿಗೆ ಇಷ್ಟವಾದ ಭೋಜನವನ್ನು ಹಾಕಿಸಿ ಋಣವನ್ನು ತೀರಿಸುವ ಸಂಪ್ರದಾಯ ಪಿತೃಪಕ್ಷ ಆರಂಭ ಎನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ಪಿತೃಪಕ್ಷದ ಈ 15 ದಿನದವರೆಗೂ ಯಾವುದೇ ಶುಭ ಕಾರ್ಯಗಳ ಬಗ್ಗೆ ಮಾತನಾಡುವುದಾಗಿರ್ಬೋದು ಹಾಗೂ ಯಾವುದೇ ಶುಭ ಕಾರ್ಯಗಳು ಆಯೋಜನೆ ಮಾಡೋದಾಗಿರ್ಬೋದು, ಯಾವುದೇ ಹೊಸ ಬಟ್ಟೆಯನ್ನು ಖರೀದಿ ಮಾಡೋದು ಆಗಿರ್ಬೋದು ಅಥವಾ ಯಾವುದೇ ಹೊಸ ವಸ್ತುವನ್ನು ಕೂಡ ನಾವು ಖರೀದಿ ಮಾಡಬೇಕಾದ್ರೆ ಯೋಚನೆ ಮಾಡ್ತಾರೆ. ಕಾರಣ ಸಂಪ್ರದಾಯ ಹಾಗೂ ಅಶುಭ ದಿನ ಅಂತ ಹೇಳೋ ಬದಲಿ ಮಂಗಳಕರವಲ್ಲದ ದಿನ ಎಂದು ಹೇಳ್ಬೋದು. ನಾವು ಹಬ್ಬ ಹರಿದಿನಗಳು ಹಾಗೂ ಸಂಪ್ರದಾಯಗಳು ಈ ಆಚರಣೆಗಳ ಬಗ್ಗೆ ಎಷ್ಟು ಮಹತ್ವವನ್ನು ತಿಳಿದುಕೊಳ್ತೇವೋ ಅದೇ ರೀತಿ ಇಂತಹ ಪಿತೃಪಕ್ಷದ ಬಗ್ಗೆ ಹಾಗೂ ಇನ್ನಿತರ ನಮ್ಮ ಕುಟುಂಬ ಹಾಗೂ ನಮ್ಮ ತಲೆಮಾರುಗಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಹಿನ್ನೆಲೆ ತಿಳಿಯೋದು ಅಷ್ಟೇ ಮುಖ್ಯ ಆಗುತ್ತೆ. ಕಾರಣ ಮೋಕ್ಷದ ಒಂದು ಹಾದಿಯನ್ನು ತೋರಿಸುವಂತಹ ಸಂಪ್ರದಾಯ ಇದಾಗಿದೆ. ಹಾಗೂ ನಾವು ಸ್ವರ್ಗ ಸೇರಬೇಕು ಅನ್ನೋ ಅಪೇಕ್ಷೆಯಿಂದ ನಾವು ಮಾಡುವಂತಹ ಕಾರ್ಯಗಳು, ಕರ್ಮಗಳು ಇವೇ ಆಗಿವೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮ ಜೊತೆ ಹೊಸ ಮಾಹಿತಿ ಜೊತೆ ಬರ್ತೇನೆ. ಧನ್ಯವಾದಗಳು.